ಫ್ರೆಂಡ್ಸ್, ನಾನು ಹಲಸಿನ ಹಣ್ಣು ತಂದು ಕೊಡ್ತಾ ಇದ್ದೇನೆ. ಹಲಸಿನ ಮರ ಬೇಕಾದಷ್ಟಿದೆ. ದೊಡ್ಡ ಹಲಸಿನಕಾಯಿ ಹಣ್ಣಲ್ಲಿ ಅಂತ ಹೇಳ್ತಾ ಇದ್ದಾರೆ ನಮ್ಮ ಮನೆಯವರು. ಅಲ್ಲ, ಮೇಲೆ.
ಮೇಲೆದಲ್ಲ, ಇದ್ದು ಇದ್ದಲ್ಲ, ಕೆಳಗಿದ್ದು ಕೆಳಗಿದ್ದು.
ನೋಡಮ್ಮ, ಇನ್ನು ಪರಿಮಳ ಬರ್ತದೆ, ಇನ್ನೂ ಒಳ್ಳೆ ಪರಿಮಳ ಬರ್ತಿತ್ತು, ಇವತ್ತು ಬರುದಿಲ್ಲ.
ಅದೇ ಅದೇ ಆಗಿರ್ಬೇಕು. ಇದಂತ ಅಲ್ಲ, ಇಲ್ಲಿ ಇದರಲ್ಲಿ ಎರಡು ಉಂಟು. ಅದಲ್ಲ, ಅದು ಇದಲ್ಲ,
ಎಲ್ಲ ಒಂದೇ ಥರ ಸೌಂಡ್ ಬರ್ತದೆ,
ಇದು ಸ್ವಲ್ಪ ದೊಡ್ಡದುಂಟು ನೋಡಿ.
ಪರಿಮಳ ಬರ್ತದೆ.
ಮೇಲೆ ಎರಡು ಎರಡು ಉಂಟು, ಅದಕ್ಕಿಂತ ಮೇಲೆ ಎರಡು ಉಂಟು.
ತೆಗಿಬೇಡ. ಮತ್ತೆ ಇದಲ್ಲ,
ವಾವ್, ಬಿತ್ತು ನೋಡಿ, ಮೇಲೆ ಸಹ ಉಂಟು.
ನಾನು ಹಾಕಿ ಕೂಡಲೇ ತೆಗೆದು ಬಿಟ್ಟೆ, ಕ್ಲೀನ್ ಇರುತ್ತೆ.
ಹಲಸಿನ ಹಣ್ಣೆಲ್ಲ ಕೊಯ್ದಾಯಿತು, ಹಾಗೆ ತಗೊಂಡು ಹೋಗ್ತಾ ಇದ್ದಾರೆ. ಜೋರು ಮಳೆ, ಮಳೆಯಿಂದಾಗಿ ಹೊರಗೆ ಇಳಿಲಿಕ್ಕೆ ಆಗೋದಿಲ್ಲ. ಎರಡು ಮೂರು ದಿನ ಆಯಿತು ಮಂಗಳೂರು ಕಡೆ ಎಲ್ಲ ಮಳೆ. ಹಾಗೆ ಹಲಸಿನ ಹಣ್ಣು ಕೊಯ್ಯುವ ಅಂತ ಬಂದಿದ್ದೇನೆ. ಹಲಸಿನ ಹಣ್ಣು ನಾಳೆಗಿಟ್ಟರೆ ಹಾಳಾದೀತು, ಹಾಗೆ ಕೊಯ್ಯುವ ಅಂತ ಹೇಳಿ ಬಂದಿದ್ದೇನೆ ನೋಡಿ. ಹಾಗೆ ವಿಡಿಯೋ ಪೂರ್ತಿಯಾಗಿ ನೋಡಿ, ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೋಡಿ, ಹಲಸಿನ ಹಣ್ಣೆಲ್ಲ ಕೊಯ್ದಾಯಿತು. ಹಾಗೆ ನಾನು ಉಪ್ಪು ಕರಿ ಥರ ಮಾಡ್ತಾ ಇದ್ದೇನೆ. ಸ್ವಲ್ಪ ಎಣ್ಣೆ, ಸಾಸಿವೆ, ಒಣಮೆಣಸನ್ನು ಹಾಕಿ ಇದನ್ನು ನಾನು ಈ ಹಲಸಿನ ಚಳ್ಳೆಯನ್ನು ಹಾಕೊಳ್ತಾ ಇದ್ದೇನೆ, ಅಂದರೆ ಒಗ್ಗರಣೆ ಮಾಡ್ತಾ ಇದ್ದೇನೆ. ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸ್ವೀಟ್ ಕಡಿಮೆ ಆದರೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಬೇಕು, ಬೇಕಾದರೆ ಹಾಕ್ಕೊಳ್ಳಿ ಬೆಲ್ಲ, ಬೇಡಾದರೆ ಬೇಡ. ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಬೇಯಿಸಲಿಕ್ಕೆ ಇಟ್ಟೇನೆ ಒಂದು ಹತ್ತು ನಿಮಿಷ. ಈಗ ಬೆಂದಾಗಿದೆ ನೋಡಿ, ಈಗ ರೆಡಿಯಾಗಿದೆ ನೋಡಿ. ಈ ಥರ ತಿನ್ನಲಿಕ್ಕೆ ತುಂಬ ರುಚಿಯಾಗಿರ್ತದೆ, ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಮಕ್ಕಳಿಗೆಲ್ಲ ಈ ಥರ ಮಾಡಿಕೊಟ್ರೆ ತುಂಬ ರುಚಿಯಾಗಿ ತಿಂತಾರೆ. ಹಾಗೆ ನಾವು ಹಲಸಿನ ಹಣ್ಣು ಸಿಕ್ಕುವಾಗ ಈ ಥರ ನಾವು ಮಾಡ್ತಾ ಇರ್ತೇವೆ.
ಹಲಸಿನ ಹಣ್ಣು ಇಷ್ಟ ಆಗುವವರಿಗೆ ಈ ರೆಸಿಪಿ ಇಷ್ಟ ಆಗ್ಬೋದು. ಹಾಗೆಯೇ ಇವತ್ತಿನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.